ಶ್ರೀ ಮಾತ್ರೇ ನಮಃ, ಗುರುಭ್ಯೋ ನಮಃ, ಹರಿ ಓಂ. ಜೀವನ ರಹಸ್ಯ ಅರಿವೇ ಗುರು ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹನುಮ ಮಂಗಳವಾರಕ್ಕೆ ಹನುಮನ ಪೂಜೆ ಮಾಡ್ತಾರೆ. ಹನುಮನ್ ಜಯಂತಿ ದಿವಸ ನಾನು ಮಾಡಬೇಕಿತ್ತು ವಿಡಿಯೋ. ಈಗ ಹನುಮನ ಬಗ್ಗೆ ಹೇಳಬೇಕು. ಹನುಮನ ಶಕ್ತಿ ಬಗ್ಗೆ ಅಂದರೆ ಶನಿ ಕಾಟನೂ ನಿವಾರಣೆ ಆಗುತ್ತೆ ಹನುಮನ ಪೂಜೆ ಮಾಡಿದರೆ. ಹನುಮನಿಗೆ ಎಲೆ ಪೂಜೆ ಕಟ್ಟಿಸಿದ್ರೆ, ಆಮೇಲೆ ಒಡೆ ಮಾಲೆ ಹಾಕಿದರೆ ಶತ್ರು ಧ್ವಂಸ ಆಗುತ್ತೆ ಅಂತ ನಂದು ಹೇಳಿ ಪೂಜೆಗೆ ಹೋಗ್ತಿರ್ತೀರ. ಆದರೆ ಹನುಮನ ತತ್ವನ ತಿಳಿರಿ. ಇಲ್ಲಿ ದರ್ಶನ ನಿಮಗೆ ದರ್ಶನ ಮಾಡಬೇಕು ನಿಜ. ಕೆಲವು ಹನುಮ ತತ್ವಗಳೇನು ಅಂದರೆ ನಿಸ್ವಾರ್ಥ ಸೇವೆಗೆ ಪ್ರತಿರೂಪ, ಅಂದರೆ ಕಾರ್ಯ ದೀಕ್ಷತೆಗೆ ಪ್ರತಿರೂಪ. ಆತ ತುಂಬ ಕಾರ್ಯನಿಷ್ಠತೆ, ಅಂದರೆ ಸ್ವಾಮಿ ಕಾರ್ಯದಲ್ಲಿ ತಾನು ತಂದೆ ಆದರೂ ತನ್ನದೇ ಆಗದಿಲ್ದಿದ್ರೂ ಬೇರೆಯವ್ರ ಕಾರ್ಯ ಮುಗಿಯೋವರೆಗೂ ಮಧ್ಯದಲ್ಲಿ ಎಲ್ಲೂ ನಿಂತ್ಕೊಳ್ಳಿಲ್ಲಂತೆ. ತುಂಬ ಜನ ಆತಿಥ್ಯ ಕೊಡ್ತೀನಿ ಅಂತ ಕೇಳಿದ್ರಂತೆ, ಬನ್ನಿ ನೀವು ಬಂದಿದ್ದು ನಮಗೆ ತುಂಬ ಅದೃಷ್ಟ ಅಂತ ಹೇಳ್ಬಿಟ್ಟು ಪರ್ವತ ರಾಜ ಕರೀತಾನೆ, ಸಮುದ್ರ ರಾಜ ಕರೀತಾನೆ, ಎಲ್ಲರೂ ಕರೆದ್ರೂ ತನ್ನ ಕಾರ್ಯದಲ್ಲಿ ನಿರತವಾಗಿರ್ತಾನಂತೆ. ವೀರಭದ್ರ ಖಡ್ಗದಲ್ಲಿ ಒಂದು ಕತೆ ತಮಾಷೆಗೆ ಬರುತ್ತೆ. ಆ ವೀರಭದ್ರ ದೇವರ ಖಡ್ಗದಲ್ಲಿ ವೀರಭದ್ರ ದೇವರ ಖಡ್ಗದಲ್ಲಿ ಆಂಜನೇಯನ ಶನಿಮಾತ್ಮ, ನಾನು ನಿನ್ನನ್ನು ಕಾಡ್ಬೇಕಂತ ಇದ್ದೀನಿ, ನಿನ್ನ ರಾಶಿಗೆ ಬರ್ಬೇಕಂತ ಇದ್ದೀನಿ, ನಿನ್ನನ್ನು ನಿನಗೋಸ್ಕರನೇ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಎಲ್ಲಾರನ್ನೂ ಹಿಡ್ದಿದ್ದೀನಿ, ನಾನು ನಿನ್ನೊಬ್ಬನ ಹಿಡಿಬೇಕು, ನಾನು ಬರ್ಬೇಕಂತ ಇದ್ದೀನಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ಒಂದು ತಮಾಷೆಗೆ ಒಂದು ಕತೆ ಇದೆ. ಹನುಮ ಆ ಶನಿಮಾತ್ಮನ ಕರಿತಾನೆ, ನೋಡು ಸ್ವಲ್ಪ ನನಗೆ ಹೆಲ್ಪ್ ಮಾಡು ಬರುವಂತೆ ಅಂತ ಹೇಳ್ಬಿಟ್ಟು, ಬರುವಂತೆ ನೀನು ಅಂತ ಹೇಳ್ಬಿಟ್ಟು ಕರೆದು, ಕಾಲ್ ಮೇಲೆ ಒಂದು ಗುಂಡೈತೆ, ಆ ಕಾಲ್ ಮೇಲೆ ಒಂದು ಗುಂಡಿದೆ, ಕೈ ಮೇಲೆ ಗುಂಡಿದೆ, ಭುಜದ ಮೇಲೆ ಒಂದು ಗುಂಡಿದೆ, ಆಮೇಲೆ ತಲೆ ಒಂದು ಖಾಲಿ ಇದೆ, ತಲೆ ಮೇಲೆ ಕೂತ್ಕೋ ಅಂತ ಕೇಳಿದ್ನಂತೆ ಆಂಜನೇಯ.
ಆಂಜನೇಯ ಕೇಳಿದ್ನಂತೆ ಶನಿಮಾತ್ಮಗೆ. ಆವಾಗ ಆಂಜನೇಯ ತಲೆ ಮೇಲೆ ಕೂತ್ನಂತೆ. ಈ ತಲೆ ಮೇಲೆ ನೀನು ಸುಮ್ಮನೆ ಕುಂತಿದೀಯಲ್ಲ, ಅದ್ರ ಮೇಲೆ ಒಂದು ಗುಂಡು ಎತ್ಕೋ ಅಂತ ಹೇಳ್ಬಿಟ್ಟು ತನ್ನ ತಲೆ ಮೇಲೆ ಕುಂದ್ರಿಸ್ಕೊಂಡಿರೋದು ಭುಜದ ಮೇಲೆ ಒಂದು, ಕೈ ಮೇಲೆ ಒಂದು, ತಾನು ಶನಿಮಾತ್ಮ ಕೈ ಮೇಲೆ ಒಂದು ಸೇತುವೆ ಕಟ್ಟವಾಗ ಹೋಗಿದ್ದಕ್ಕೆ ಶನಿಮಾತ್ಮನ ನಾನು ಕಾರ್ಯದೀಕ್ಷೆಯಲ್ಲಿ ಇದ್ದೀನಿ, ನಾನು ಸ್ವಾಮಿ ಕಾರ್ಯದಲ್ಲಿ ಇದ್ದೀನಿ, ಸರಿ ಆಯಿತು ಬಾ, ನಿನಗೆ ಕುತ್ಕೊಳ್ಳೋಕ್ಕೆ ಜಾಗ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕುಂದ್ರಿಸ್ಕೊತಾನೆ. ತಲೆ ಮೇಲೆ ಕುಂದ್ರಿಸ್ಕೊಂಡು ತಲೆ ಮೇಲೆ ತಗೋ, ತಲೆ ಮೇಲೆ ನೀನು ಕುಂತಿದ್ಯಾ, ನಿನ್ನ ಮೇಲೆ ಖಾಲಿ ಇದೆಯಲ್ಲ, ನೀನು ಒಂದು ಗುಂಡು ಹೊತ್ಕೊ ಅಂತ ಹೇಳ್ಬಿಟ್ಟು ಗುಂಡು ಹೊರಿಸ್ತಾನೆ ಅಂತ ಹೇಳ್ಬಿಟ್ಟು. ಆವಾಗ ಸ್ವಾಮಿ ನಿನ್ನ ಈ ಭಾರ, ನೀನು ಕರ್ತವ್ಯ ನಿಷ್ಠೆಗೆ ನಾನು ನಿನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದೀನಿ, ಆದರೆ ಯಾರು ಈಗ ನನ್ನನ್ನು ಫಸ್ಟು ನನ್ನನ್ನು ಇಳಿಸಪ್ಪ, ನನಗೆ ಈ ಗುಂಡು ಭಾರ ನನಗೆ ಹೊರಕ್ಕಾಗ್ತಿಲ್ಲ ಅಂತ ಶನಿಮಾತ್ಮ ಕೇಳಿದಾಗ ಹೇಳ್ತಾನಂತೆ, ನೋಡು, ಕರ್ತವ್ಯದಲ್ಲಿ ತೊಡಗಿದವ್ರನ್ನ ನೀನು ಎಂದೂ ಹಿಡಿಬೇಡ. ಕರ್ತವ್ಯದಲ್ಲಿ ತೊಡಗಿದವ್ರನ್ನ ಭೂತ ಪ್ರೇತ ಪಿಶಾಚಿ ಪೂರ್ವ ಕರ್ಮಗಳು ಮತ್ತೊಂದು ಮತ್ತೊಂದು ಏನೊಂದು ಹಿಡಿಯೋದಿಲ್ಲ ಅನ್ನೋ ಒಂದು ನಿದರ್ಶನ ರೂಪವಾಗಿ ತನಗೆ ಜ್ಞಾನೋದಯ ಮಾಡಿಸ್ತಾನೆ. ಯಾಕಂದರೆ ನೀನು ಯಾರು ಕರ್ತವ್ಯ ಭ್ರಷ್ಟತೆ ಆಚರಿಸ್ತಾರೋ ಅವ್ರನ್ನ ಮಾತ್ರ ನೀನು ಹಿಡಿಬೇಕು, ಬೇರೆ ಯಾರನ್ನೂ ಹಿಡಿಬಾರ್ದು ಅನ್ನೋ ಒಂದು ಸಂದೇಶ ಹನುಮಂತನಿಗೆ ಹನುಮಂತ ಶನಿಮಾತ್ಮನಿಗೆ ಹೇಳ್ತಾನೆ. ಆಯ್ತಪ್ಪ, ನನ್ನ ಕ್ಷಮಿಸು, ಆಯಿತು ನೋಡು ಈಗ ಬಂದಿದೀಯ ಸರಿ, ನಾನು ಅರ್ಧ ದಾರಿಯಲ್ಲಿದ್ದೀನಿ, ಇವೆಲ್ಲ ಗುಂಡು ಇಳಿಸ್ಬಿಟ್ಟು ನಿನ್ನನ್ನು ಇಳಿಸ್ತೀನಿ ಅಂತ ಹೇಳಿದಾಗ, ಸರಿಯಪ್ಪ ಬೇಗ ಇಳಿಸು, ನನ್ನ ಕೈಲಿ ತಡಿಯೋಕ್ಕಾಗ್ತಾ ಇಲ್ಲ ಆಂಜನೇಯ ಅಂತ ಹೇಳ್ಬಿಟ್ಟು ಕೇಳಿದಾಗ ಫಸ್ಟು ಕಾಲಿನ ಮೇಲೆ ಇರೋದು ಗುಂಡು ಇಳಿಸಿದ್ನಂತೆ, ಆಮೇಲೆ ಕೈ ಮೇಲೆ ಇಳಿಸಿದ್ನಂತೆ, ಆಮೇಲೆ ಭುಜದ ಮೇಲೆ ಇಳಿಸಿದ್ನಂತೆ. ಇರಪ್ಪ ಆಯಿತು ನಿನ್ನ ಇಳಿಸ್ತೀನಿ ಅಂತ ಹೇಳ್ಬಿಟ್ಟು ಅವಾಗ ಶನಿಮಾತ್ಮನ ಮೇಲೆ ತನ್ನ ತಲೆ ಮೇಲೆ ಕುಂತಿರೋ ಶನಿಮಾತ್ಮನ ಮೇಲೆ ಒಂದು ಗುಂಡು ಇರುತ್ತಲ್ಲ, ಆ ಗುಂಡು ಇಳಿಸಿ ಆಮೇಲೆ ಈತನ ಇಳಿಸ್ತಾನಂತೆ ಶನಿಮಾತ್ಮನ. ಅದಕ್ಕೆ ನಾನು ಸತ್ಯವಾಗ್ಲೂ ಹೇಳ್ತೀನಿ, ಕರ್ತವ್ಯದಲ್ಲಿ ತೊಡಗದವ್ರನ್ನ ನಾನು ಎಂದೂ ಹಿಡ್ಕೊಳ್ಳೋದಿಲ್ಲ. ಇಲ್ಲಿ ಯಾಕೆ ಹಿಡ್ಕೊಳ್ಳಲ್ಲ? ಸುಮ್ಮನೆ ದರ್ಶನ ಮಾಡೋದು, ಎಲೆ ಪೂಜೆ ಕಟ್ಸೋದು, ಇವೆಲ್ಲ ನೋಡಿ ಒಂದು ದೈವನ ದರ್ಶನ ಅಂತಂದರೆ, ಒಬ್ಬರು ನನಗೆ ಫ್ರೆಂಡ್ಶಿಪ್ಪು ರಿಕ್ವೆಸ್ಟಲ್ಲಿ ಒಬ್ಬರು ಹೆಸರೇನು ಕೇಳಬೇಕು, ಅವರು ಬಂದು ನನಗೆ ತುಂಬ ನೋವಾಗಿದೆ ಅಮ್ಮ, ನಿಮಗೆ ಜ್ಞಾನ ಇದೆ, ನಮಗೆ ನಿಮ್ಮ ಮಾತಿಗೆ ನಾನು ಬೆಲೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೇಳಿದ್ರು. ಅವ್ರಿಗೆ ಹೇಳ್ದೆ. ಆಮೇಲೆ ನಿಜ ಅಮ್ಮ, ನಿಮ್ಮ ದರ್ಶನ ಕೊಡಿ ಅಂತ ವೀಡಿಯೋ ಕಾಲ್ ಮಾಡಿ. ಒಂದು ಹೇಳ್ತೀನಿ, ಎಲ್ಲಿ ದೇವ್ರ ದರ್ಶನ ಆಯಿತು, ಇನ್ನೊಬ್ಬರ ದರ್ಶನ ಆಯಿತು, ನಿಮ್ಗೆ ಅವಶ್ಯಕತೆ ಇಲ್ಲ. ಅವರಲ್ಲಿರೋ ಜ್ಞಾನನ ಮಾತ್ರ ನೀವು ತಗೋಬೇಕೇ ಹೊರತು, ಪ್ರತಿಯೊಬ್ಬರಲ್ಲೂ ಒಂದೊಂದು ಜ್ಞಾನಶಕ್ತಿಯಾಗಿ ಜ್ಯೋತಿ ರೂಪವಾಗಿ ಬೆಳ್ತಾ ಇದ್ದಾನೆ ಭಗವಂತ. ಇಲ್ಲಿ ಯಾರನ್ನ ದರ್ಶನ ಮಾಡೋದಲ್ಲ, ದೇವಸ್ಥಾನಕ್ಕೆ ಹೋಗೋದಲ್ಲ, ಕರ್ತವ್ಯ ನಿಷ್ಠೆನೇ ಮುಖ್ಯ. ನಾವು ವೀರಶೈವರು, ನಾವು ಅಂಗೈಯಲ್ಲೇ ದೇವ್ರನ್ನ ಕಾಣಂಥವ್ರು. ನಾವು ದೇವ್ರನ್ನ ಅಂಗೈಯಲ್ಲಿ ಇಟ್ಕೊಂಡು ನೀನು ಗುಡಿಯಲ್ಲಿ ಯಾಕೆ ಹುಡುಕ್ತೀಯ? ಇಲ್ಲಿ ಅಂಗೈಯಲ್ಲೇ ನಿನಗೆ ಗುಡಿ, ಅಂಗೈಯಲ್ಲೇ ಲಿಂಗನ ಇಟ್ಟು ನೀನು ಇಲ್ಲೇ ದೇವಸ್ಥಾನ ಮಾಡ್ಕೊ ಅಂತ ಹೇಳ್ಬಿಟ್ಟು ನಮ್ಮ ವೀರಶೈವ ಧರ್ಮ ಹೇಳುತ್ತೆ. ಆದರೆ ವೀರಭದ್ರ ಖಡ್ಗದಲ್ಲಿ ಎಷ್ಟು ಅಪರೂಪವಾದ ಕತೆ ಇದು ಗೊತ್ತಾ? ಆದರೆ ಮಂಗಳವಾರದಿಂದಂದು ನಿಮಗೆ ಎಲ್ಲರಿಗೂ ಇದನ್ನು ತಿಳಿಸೋಣ. ಈ ಕತೆ ಕೇಳಿದವ್ರಿಗೂ ಶನಿಮಾತ್ಮನ ಕಾಟ ಇರಲ್ಲ. ಕತೆ ಕೇಳಿದ ತಕ್ಷಣ ಅಲ್ಲ ರೀ, ಕೇಳಿದ್ದನ್ನ ಆಚರಣೆಯಲ್ಲಿ ತೊಡಗಿಸ್ಕೊಳ್ರಿ, ನಿಮ್ಮನ್ನ ನೀವು ತೊಡಗಿಸ್ಕೊಳ್ರಿ. ಅವ್ರು ಹೇಳಿದ್ರು ವಾಸ್ತು ಸರಿ ಇಲ್ಲ. ವಾಸ್ತುಗಳೇನು ಮಾಡ್ತತೆ, ವಾಸ್ತುವಾಗಿ ಜೀವನ ಮಾಡಬೇಕು. ವಾಸ್ತವವಾಗಿ ಜೀವನ ಮಾಡಿದರೆ ಆ ವಿಶ್ವಕರ್ಮ ಕಟ್ಟಿಸಿದ ಮನೆಯಲ್ಲಿ ರಾವಣ ವಾಸ ಮಾಡ್ತಾನೆ. ಅದನ್ನು ತಿಳ್ಕೊಂಡು ಮನುಷ್ಯನ ವ್ಯಕ್ತಿತ್ವ ನಡವಳತೆ ಮುಖ್ಯ ಆಗುತ್ತೆ ಹೊರತು ವಾಸ್ತುದೇನೂ ಆಗಲ್ಲ. ಇಲ್ಲಿ ಗರ್ಭದಲ್ಲಿ ಜಾಗ ಕೊಟ್ಟಂಥ ತಾಯಿಗೆ ನೀನು ಗೌರವ ಕೊಟ್ಟಿಲ್ಲ ಅಂದರೆ ನಿನ್ನ ಆ ವಾಸ್ತುವನೇ, ಆ ವಾಸ್ತು ಗೃಹದಲ್ಲಿ ಅವಳ ಹತ್ರ ನಾವು ಬೆಳೆದು ಬಂದವಳನ್ನ ಅವಳನ್ನೇ ನಾವು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದರೆ ಈ ನೀನು ಕಟ್ಟಿರೋ ಮನೆನೂ ನಿನಗೆ ದುಃಖ ಹೇತುನೇ ಆಗೋದು. ಅದನ್ನು ವಾಸ್ತುವಾಗಿ ಜೀವನ ಅರ್ಥ ಮಾಡ್ಕೊಳ್ಳೋದು ಕಲಿಬೇಕು. ಇಲ್ಲಿ ತಾಯಿನ ಗೌರವಿಸ್ತಿರ್ತಾನೆ, ಸಾಕ್ಷಾತ್ತು ಶಿವನನ್ನೇ ಹೋಲಿಸ್ಕೊಂಡಿರ್ತಾನೆ ರಾವಣ. ಆದರೆ ಏನು ಮಾಡ್ತಾನೆ, ಪರಸ್ತ್ರೀ ವ್ಯಾಮೋಹದಿಂದ ಕೆಟ್ಟ, ಭೂಮಿಯಿಂದ ಕೆಡ್ತಾನೆ, ಭೂಮಿ ವ್ಯಾಮೋಹದಿಂದ ದುರ್ಯೋಧನ ಕೆಡ್ತಾನೆ. ಪ್ರತಿಯೊಂದು ನನ್ನದೇ ಆದರೆ ನಾನು ಸ್ವೀಕರಿಸ್ಬೇಕು, ಆದರೆ ನನ್ನಿಂದ ಯಾರಿಗೂ ಕಿಂಚಿತ್ತು ನೋವಾಗಬಾರ್ದು ಅಂತ ಜೀವಿಸಿದ್ರೆ ಎಲ್ಲರೂ ಸುಖ ಜೀವನ ಪಡೆಯೋದ್ರಲ್ಲಿ ಸಂದೇಹನೇ ಇಲ್ಲ ಅಂತ ಹೇಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾದಿ ಭವಂತು. ವೀರಾಂಜನೇಯಾಯ ನಮಃ, ಶ್ರೀರಾಮಚಂದ್ರಾಯ ನಮಃ.